ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ ತೋರೋ ಮುಕುಂದನೇ ಮುಕುಂದನೇ, ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ. ಸುಂದರ ವದನನೇ ನಂದ ಗೋಪಿಯ ಕಂದ, ಸುಂದರ ವದನನೇ ನಂದ ಗೋಪಿಯ ಕಂದ, ಮಂದರೋದ್ಧಾರ ಕಂದ ಆನಂದ ಇಂದಿರಾ ರಮಣನೇ, ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ ತೋರೋ ಮುಕುಂದನೇ ಮುಕುಂದನೇ. ನೊಂದೇನಯ್ಯ ಭವ ಬಂಧನೊಳಗೆ ಸಿಲುಕಿ ಮುಂದೆ ದಾರಿ ಕಾಣದೆ ಕುಂದಿದೆ ಜಗದೋಳು, ಕಂದನಂತೆ ಎನ್ನ ಕುಂದುಗಳ ಎನಿಸದೆ ತಂದೆ ಕಾಯೋ ಕೃಷ್ಣ ಕಂದರ್ಪ ಜನಕನೇ, ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ ತೋರೋ ಮುಕುಂದನೇ ಮುಕುಂದನೇ. ಧಾರಣೆಯೊಳು ಬಲು ಭಾರ ಜೀವನಾಗಿ ದಾರಿ ತಪ್ಪಿ ನಡೆದೆ ಸೇರಿದೆ ಕುಜನರ, ಧಾರಣೆಯೋಳು ಬಲು ಭಾರ ಜೀವನನಾಗಿ ದಾರಿ ತಪ್ಪಿ ನಡೆದೆ ಸೇರಿದೆ ಕುಜನರ, ಯಾರೂ ಕಾಯುವರಿಲ್ಲ ಕಾದಿದೆ ನಿನಗಯ್ಯ, ಯಾರೂ ಕಾಯುವರಿಲ್ಲ ಕಾದಿದೆ ನಿನಗಯ್ಯ, ಧೀರವೇಣುಗೋಪಾಲ ದಾರಿ ಕಾಣಿಸು ಹರಿಯೇ, ಧೀರವೇಣುಗೋಪಾಲ ವೇಣುಗೋಪಾಲ ದಾರಿ ಕಾಣಿಸು ಹರಿಯೇ ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ ತೋರೋ ಮುಕುಂದನೇ ಮುಕುಂದನೇ ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ.